ನಮಸ್ಕಾರ. Harivu Books ಆಯೋಜಿಸಿರುವ ಕಬ್ಬಿಗರ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಇದರ ಅಂಗವಾಗಿ ಸ್ವರಚಿತ ಕವನ ವಾಚನ. ನನ್ನ ಹೆಸರು ಶ್ರೀಮತಿ ಶಿವಮ್ಮ ಎಸ್ ಜಿ ಕೊಪ್ಪಳದಿಂದ. ನನ್ನ ಕವನದ ಶೀರ್ಷಿಕೆ ನನ್ನ ಭಾಷೆ ನನ್ನ ನಾಡು. ನನ್ನ ಭಾಷೆ ಹೊನ್ನ ಭಾಷೆ, ಅದೃಷ್ಟದ ಭಾಷೆ ನನ್ನ ಕನ್ನಡ. ಕನ್ನಡವೇ ಆಸ್ತಿ ಐಶ್ವರ್ಯ ಸಕಲ ಸಿರಿ ಸಂಪತ್ತಿನ ಮೂಲ ನನಗೆ. ಕನ್ನಡ ಮಾತುಗಳೇ ಬೆಲೆ ಬಾಳುವ ಮುತ್ತು ಸರಮಾಲೆಗೆ. ಕನ್ನಡ ಮಾತುಗಳೇ ಬೆಲೆ ಬಾಳುವ ಮುತ್ತು ಸರಮಾಲೆಗೆ. ಕನ್ನಡವೆಂದರೆ ಭೂಮಿ ಭಾನು ಎಲ್ಲ ಹಾಲು ಜೇನು. ಇದು ನನ್ನ ಭಾಷೆ, ಇದೇ ಮಾತು ತೊದಲ್ನುಡಿ ಮೊದಲ ನುಡಿ ಕೊನೆಯ ನುಡಿ. ಇದೇ ಮಾತು ತೊದಲ್ನುಡಿ ಮೊದಲ ನುಡಿ ಕೊನೆಯ ನುಡಿ. ಕರುನಾಡ ಭಾಷೆ ಇದು ನನಗೆ ಭವಿತವ್ಯ, ಹೊನಲಾಗಿ ಹೊಮ್ಮುತ್ತಿರೆ ಬಾಳೇ ಭವ್ಯ. ತಡೆಯುವವರಾರು ಕಡಲಾಗಿ ಉಕ್ಕುತ್ತಿರೆ ಹಿಡಿಯುವವರಾರು. ಇದು ನನ್ನ ಭಾಷೆ, ಇದು ನನ್ನ ಭಾಷೆ. ಇಲ್ಲುಂಟು ಮಲಯ ಶ್ರೀಗಂಧ ಕಾಡು ಮೇಡು, ಶುಕ ಪಿಕ ಖಗ ಮೃಗಗಳಿಗಿದು ಬೀಡು. ಇದು ತಾಣ ಜಲಧಾರೆಗೆ ಕಡಲು ಹೊನಲುಗಳಿಗೆ, ಇದು ಸ್ಥಾನ ಕವಿ ಕಾವ್ಯ ಪರಂಪರೆಯ ಗಣಿಗಳಿಗೆ. ಇದು ಸ್ಥಾನ ಕವಿ ಕಾವ್ಯ ಪರಂಪರೆಯ ಗಣಿಗಳಿಗೆ. ನನ್ನ ನಾಡು ಹೊನ್ನಿನ ಬೀಡು. ಇಲ್ಲಿದೆ ಬಕುಲ ಸೇವಂತಿಕ ಕಣಗಿಲೆ, ಇಲ್ಲಿಯ ಬದುಕೇ ಕಾವ್ಯಕ್ಕೆ ಹೊಸ ನೆಲೆ. ಎಂದೂ ಬತ್ತದು ಕರುಣೆಯ ಸೆಲೆ, ಉಕ್ಕಿದೆ ಭವಿಷ್ಯದ ಶ್ರೇಷ್ಠ ಕಲೆ. ಧನ್ಯ ನನ್ನ ನಾಡು, ಧನ್ಯ ನನ್ನ ನಾಡು. ಕಲೆಗಳಿಗಿದು ತವರು, ಸದಾ ಉನ್ಮೇಷದ ಉನ್ಮಾದದ ಬೇರು. ಹಳೆ ಬೇರು ಹೊಸ ಚಿಗುರು ಇಲ್ಲಿ ಆಗಿದೆ ಉಸಿರು. ಸಿರಿ ಸಂಪತ್ತಿನ ಒಡಲಾಗಿಹವು ಕಾಡು ಮೇಡು. ಗಿರಿ ಕಂದರ ನನ್ನ ನಾಡು, ಗಿರಿ ಕಂದರ ನನ್ನ ನಾಡು. ಸದಾ ಹರಿಯುವ ನೀರು ಎಲ್ಲ ಕೊಳೆ ತೊಳೆಯುವ ಮೂಲ, ಅದೇ ಜಗಕ್ಕೆ ಆಗಿದೆ ಜೀವಜಲ. ಇಲ್ಲಿ ಹುಟ್ಟುವುದು ಜನ್ಮ ಜನ್ಮಾಂತರಗಳ ಸುಕೃತ ಫಲ. ಇಲ್ಲಿ ಹುಟ್ಟುವುದು ಜನ್ಮ ಜನ್ಮಾಂತರಗಳ ಸುಕೃತ ಫಲ. ಫಲ ಫಲಗಳ ನಿರೀಕ್ಷೆಗಿಂತ ಬಾಳಿ ಬದುಕುವ ಸಮೀಕ್ಷೆ ಹಿರಿದು. ಸ್ವಾರ್ಥ ಮೀರಿ ಕಾಯಕಗೈಯುವ ಯೋಗಿಗಳ ಪರೀಕ್ಷೆ ಮೇಲು. ಸ್ವಾರ್ಥ ಮೀರಿ ಕಾಯಕಗೈಯುವ ಯೋಗಿಗಳ ಪರೀಕ್ಷೆ ಮೇಲು. ಜನನಿ ಜನ್ಮಭೂಮಿ ಹುಟ್ಟು ಭಾಷೆಗಿಂತ ಯಾವುದೂ ಇಲ್ಲ ಮಿಗಿಲು. ನನ್ನ ಭಾಷೆ ಹೊನ್ನ ಭಾಷೆ, ನನ್ನ ನಾಡು ಹೊನ್ನಿನ ಬೀಡು. ನನ್ನ ಭಾಷೆ ಹೊನ್ನ ಭಾಷೆ, ನನ್ನ ನಾಡು ಹೊನ್ನಿನ ಬೀಡು. ಧನ್ಯವಾದಗಳು.